ದಡ್ಡ ದಡ್ಡ ಕುತ್ಕೋ.
ನೀನಿಲ್ಲ ವಾಸ ಮಾಡೋದು?
ಈಗಿನ ಜನ್ರೇಷನ್ಗಿಂತ ನಾವು ಸ್ವಲ್ಪ 90ಸ್ಗೆ ಹಿಂದೆ ಹೋದರೆ, ಒಂದು 20 ವರ್ಷ 30 ವರ್ಷ ಹಿಂದೆ ಹೋದರೆ ಈ ಥರ ಮಕ್ಕಳನ್ನ ನಾವು ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ವಿ.
ಆ ಹುಡುಗ ಆರ್ಫನ್ ಅಂದ್ರಿ, ಯಾಕೆ ಹೇಗೆ ಅಂತ ತಿಳ್ಕೊಬೋದಾ?
ರಾಮು ಅಂತ ಹೇಳಿ ಅವನು ಒಬ್ಬೊಬ್ರನ್ನು ಒಬ್ಬೊಬ್ರನ್ನು ಕೆಟ್ಟ ಕೆಟ್ಟ ಹುಡುಗರನ್ನೆಲ್ಲ ಒಬ್ಬೊಬ್ರನ್ನು ಒಳ್ಳೆಯವ್ರು ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಅವ್ರನ್ನ ಕನ್ವರ್ಟ್ ಮಾಡ್ತಾ ಹೋಗ್ತಾನೆ.
ನನ್ನನ್ನು ನಾನು ಅದ್ರೊಳಗೆ ಎಳ್ಕೋಬೇಕು ಅನ್ಕೊಂಡು ನಾನು ಆ ಕ್ಯಾರೆಕ್ಟರ್ ತಗೊಂಡೆ.
ಅಂಕಲ್, ನಾನು ಮಿಲ್ಟ್ರಿಗೆ ಸೇರ್ಬೋದಾ?
ರಾಮು ಕಳ್ಳನ?
ನಮ್ದೆರಡು ಕಡೆ ನಾನು ನನ್ನ ಕಣ್ಣಲ್ಲಿ ಸ್ವಲ್ಪ ಹನಿಸಿ ಬಂತು ಅಂತ ಹೇಳು.
ಯಾರ ಮನೇಲೂ ಭಿಕ್ಷಾನ್ನ ಕೂಡ ಬೇಡಬಾರ್ದು, ಹಂಗ್ ಮಾಡ್ತಿದ್ವಿ.
ಪರ್ಟಿಕ್ಯುಲರ್ಲಿ ಇದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲ ಸ್ಕೂಲ್ಗಳಿಗೂ ಇದನ್ನ ತೋರಿಸ್ಬೇಕು.
ನಾನು ಈ ಚಿತ್ರ ನೋಡಿದಾಗ ಒಂಥರ ನನಗೂ ಒಂಥರ ಮೈ ರೋಮಾಂಚನ ಆಯ್ತು.
ಓವರಾಲ್ ಆಗಿ ಅದೊಂದು ನನಗೆ ಮಗು ಇದ್ದಂಗೆ. ನನಗೆ ಯಾವಾಗ ನೋಡಿದ್ರು ಅದು ಚೆನ್ನಾಗೇ ಕಾಣಿಸುತ್ತೆ. ಈಗ ನೋಡೋರು ಹೇಳ್ಬೇಕು ಯಾವ ಥರ ಇದೆ ಅಂತ.
ಒಂದು ಒಳ್ಳೆ ಅವಾರ್ಡ್ ಮೂವಿಲಿ ಆಕ್ಟಿಂಗ್ ಮಾಡಿದೀರಾ, ಸೊ ಚಿನ್ನದ ಕಳಸ ಅಂತ ಅಂದ್ಬಿಟ್ಟು ಏನ್ ಹೇಳ್ತೀರಾ ಮೇಡಮ್?
ನಮಸ್ಕಾರ, ನನ್ನ ಹೆಸರು ಸುಮಾ ಪ್ರಸಾದ್ ಅಂತ. ನಾನು ಬೈ ಪ್ರೊಫೆಷನ್ ಮ್ಯೂಸಿಕ್ ಟೀಚರು ಮತ್ತು ಆ್ಯಂಕರು. ನಾನು ಮೊದಲನೇ ಬಾರಿಗೆ ನನ್ನ ಕ್ಯಾಮ್ರಾ ಎದುರಿಸಿದ್ದು. ನನಗೆ ಪ್ರೊಡ್ಯೂಸರು, ಡೈರೆಕ್ಟರ್ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ರು. ನನಗೂ ಒಂದು ಒಳ್ಳೆ ಕತೆ ಇರುವಂಥ ಚಿತ್ರ ಸಿಕ್ಕಿದ್ದಕ್ಕೆ ನಂಗೆ ತುಂಬ ಖುಷಿ ಇದೆ. ಅದು ಅಪ್ಪಟ kannada cinema, ಎಲ್ಲ ಕನ್ನಡಿಗರೇ ಸೇರಿ, ಅದರಲ್ಲೂ ನಮ್ಮ ಮಲೆನಾಡಿನಲ್ಲಿ, ನಾನು ಬೇಸಿಕಲಿ ಚಿಕ್ಕಮಂಗ್ಳೂರಿನವರು, ಚಿಕ್ಕಮಂಗ್ಳೂರಿನಲ್ಲಿ ಚಿತ್ರೀಕರಣ ಆಗಿದ್ದು ನಮಗಿನ್ನೂ ತುಂಬ ಏನೋ ಖುಷಿ ಇತ್ತು. ನಮ್ಮ ಮಲೆನಾಡಿನ ಸೌಂದರ್ಯನ ತುಂಬ ಚೆನ್ನಾಗಿ ಸೆರೆ ಹಿಡಿದಿದ್ದಾರೆ. ಮತ್ತು ಒಂದು ಒಳ್ಳೆ ಕನ್ನಡ ಕತೆ ಇರುವಂತಹ ಒಂದು ಸಿನಿಮಾ, ಒಳ್ಳೆ ಸಂಗೀತ, ಒಳ್ಳೆ ಹಾಡುಗಳಿದೆ. ಹಾಗಾಗಿ ಇಂತಹ ಒಳ್ಳೆ ಅವಕಾಶ ಸಿಕ್ಕಿದ್ದಕ್ಕೆ ನನಗೆ ತುಂಬಾ ಖುಷಿ ಇದೆ.
ರಾಮೂರ್ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್? ಚೆನ್ನಾಗಿ ಮಾಡಿದ್ದಾರೆ.
ಅಂದರೆ ನಾನು ಈಗಿನ ಜನ್ರೇಷನ್ಗಿಂತ ನಾವು ಸ್ವಲ್ಪ 90ಸ್ಗೆ ಹಿಂದೆ ಹೋದರೆ, ಒಂದು 20 ವರ್ಷ 30 ವರ್ಷ ಹಿಂದೆ ಹೋದರೆ ಈ ಥರ ಮಕ್ಕಳನ್ನ ನಾವು ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ವಿ. ತುಂಬ ಜನ ಟ್ಯಾಲೆಂಟೆಡ್ ಮಕ್ಕಳುಗಳಿರ್ತಾ ಇದ್ರು. ಅವ್ರಿಗೊಂದು ಎನ್ಕರೇಜ್, ಒಳ್ಳೆ ಪ್ರೋತ್ಸಾಹ ಸಿಕ್ಕಿದ್ರೆ ಅವ್ರಿಗೆ ಮುಂದೆ ಒಳ್ಳೆ ಜೀವನ ಕಟ್ಕೊಳ್ಳೋವಂತಹ ಅವಕಾಶಗಳು ಸಿಗ್ತಾ ಇತ್ತು. ನಮಗೂ ನಮ್ಮ ಶಿಕ್ಷಕರು ಪ್ರೋತ್ಸಾಹ ನೀಡಿದವರು ತುಂಬ ಜನ ಇದ್ದರು. ಹಾಗಾಗಿ ನಾವಿವತ್ತು ಈ ಜಾಗದಲ್ಲಿ ಇದ್ದೀವಿ. ಹಾಗಾಗಿ ಒಳ್ಳೆ ಪ್ರತಿಭಾವಂತ ಮಕ್ಕಳಿಗೆ ಒಳ್ಳೆ ಅವಕಾಶ ಕೊಟ್ಟರೆ ಅವ್ರು ಮುಂದೆ ನಿಜವಾಗ್ಲೂ ನಮ್ಮ ಭಾರತಕ್ಕೆ ಒಂದು ಒಳ್ಳೆ ಪ್ರಜೆಗಳಾಗ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಈಗಿನ ಕಾಲದಲ್ಲಿ ಎಲ್ಲಾ ತರ ಫೆಸಿಲಿಟಿ ಇದ್ರು ಮೇಡಮ್ ಓದ್ಬೇಕು, ಅದ್ ಮಾಡ್ಬೇಕು ಅಂತ ಸ್ವಲ್ಪ ಹಿಂಜರಿತಾರೆ. ಅಂತ ಮಕ್ಳಿಗೆ ಏನ್ ಹೇಳ್ತೀರಾ?
ಅಂದರೆ ನಾನಾಗಲೇ ಹೇಳಿದೆ, ಇದು 90s ಕತೆ ಆಗಿರೋದ್ರಿಂದ ಹಾಗಿತ್ತು. ಈಗ ನಾವು ನೋಡ್ತಾ ಇದ್ದೀವಿ, ನಾನು ಶಿಕ್ಷಕಿಯಾಗಿರೋದ್ರಿಂದ ನಾನು ಮಕ್ಕಳನ್ನ ದಿನ ನಾನು ಭೇಟಿ ಮಾಡ್ತಾ ಇರೋದ್ರಿಂದ ಅವ್ರಿಗೆಲ್ಲ ಥರದ್ದು ಇದೆ, ಏನು ಎಲ್ಲ ಅನುಕೂಲಗಳು ಅವರಿಗೆ ಅವ್ರ ಪೇರೆಂಟ್ಸ್ ಆಗಲಿ ಸ್ಕೂಲ್ ಆಗಲಿ ಒದಗಿಸ್ಕೊಡುತ್ತೆ. ಮುಖ್ಯವಾಗಿ ಅವರು ಇಂಟ್ರೆಸ್ಟ್ ಕಳ್ಕೊತಾ ಇದ್ದಾರೆ, ಆಸಕ್ತಿ ಕಳ್ಕೊತಾ ಇದ್ದಾರೆ. ಅದಕ್ಕೆ ಒಂದು ಕಾರಣ ಏನಪ್ಪ ಅಂತಂದರೆ ಅವ್ರಿಗೆ ಎಲ್ಲ ಸುಲಭವಾಗಿ ಕೈಗೆ ಸಿಗುತ್ತೆ, ಯಾವುದಕ್ಕೂ ಕಷ್ಟಪಡೋ ಗೊಜ್ಜಿಲ್ಲ. ಹಾಗಾಗಿ ಕಷ್ಟಪಟ್ಟು ಗಳಿಸೋದ್ರಲ್ಲಿ ಇರುವಂತಹ ಒಂದು ಯಶಸ್ಸು ಏನು ಸಿಗುತ್ತೆ, ಅದರಲ್ಲಿರೋ ಬೆಲೆ, ಅದಕ್ಕೆ ಸಿಗುವಂತಹ ಒಂದು ಏನು ನಾವು ಈ ವ್ಯಾಲ್ಯೂಸ್ ಅಂತ ಏನು ಹೇಳ್ತೀವಿ, ನಾವು ನೈತಿಕ ಮೌಲ್ಯ ಆಗಿರ್ಬೋದು, ನಮ್ಮ ಜೀವನ ಇರ್ಬೋದು, ಅದು ಆ ಮಕ್ಕಳಿಗೆ ಅದರ ಬೆಲೆ ಗೊತ್ತಿಲ್ಲ. ಹಾಗಾಗಿ ಆ ಬೆಲೆಯನ್ನು ನಾವು ಶಿಕ್ಷಕರಾಗಲಿ ಪೋಷಕರಾಗಲಿ ಅವರಿಗೆ ನಾವು ತಿಳಿಸ್ಕೊಡ್ಬೇಕು. ಮಕ್ಕಳಿಗೆ ಇದೊಂದು ಒಳ್ಳೆ ಸಂದೇಶ, ಅಂದರೆ ಕಷ್ಟಪಡೋ ಮಕ್ಕಳಿಗೆ ಒಳ್ಳೇದಾಗುತ್ತೆ, ಪ್ರತಿಭೆಯನ್ನು ಪ್ರೋತ್ಸಾಹ ಮಾಡಬೇಕು ಅನ್ನೋದು ಎಲ್ಲರ ಉದ್ದೇಶ ಆಗಿರಬೇಕು.
ಈ ಚಿನ್ನದ ಕಳಸ ಅಲ್ಲಿ ಚೆನ್ನಾಗಿ ಸಾಂಗ್ಸ್ ಎಲ್ಲ ಚೆನ್ನಾಗಿ ಬರ್ದಿದ್ದಾರೆ, ಸ್ಕ್ರಿಪ್ಟ್ ರೈಟಿಂಗು ಚೆನ್ನಾಗಿ ಬರ್ದಿದ್ದಾರೆ ಅಂತ.
ಹೌದು, ತುಂಬ ಚೆನ್ನಾಗಿದೆ ಸರ್.
ಹಾಗಾಗಿ ಅದ್ರ ಬಗ್ಗೆ ಏನಾದ್ರು?
ಸರ್, ತುಂಬ ನನಗೆ ಫಸ್ಟು ನನಗೆ ಆರಾಧ್ಯ ಸರ್ ನನಗೆ ಕಳಿಸಿದ್ದೆ ಹಾಡುಗಳು. ಯಾಕೆ ನಾನು ಸಂಗೀತ ಟೀಚರು, ನಾನು ಇಲ್ಲಿ ಬರೋ ಹಾಡುಗಳೆಲ್ಲನೂ ನಾನು ನನ್ನ ಶಿಷ್ಯಂದ್ರಿಗೂ ಕೂಡ ಹೇಳ್ಕೊಟ್ಟಿದ್ದೀನಿ. ಬಿ.ವಿ. ಶ್ರೀನಿವಾಸ್ ಅವರ ಸಂಗೀತ ಉತ್ತಮವಾಗಿದೆ, ಅದು ಮೊದಲಿಂದನೂ ಗೊತ್ತು, ಒಳ್ಳೆ ಸಂಗೀತ ನಿರ್ದೇಶಕರವರು ಅಂತ. ಜೊತೆಗೆ ನಮ್ಮ ಹೆಮ್ಮೆ ಗಾಯಕರು ರಮೇಶ್ ಚಂದ್ರ ಅವರು ಒಂದು ಒಳ್ಳೆ ಹಾಡಾಡಿದ್ದಾರೆ, ಅದು ಕೂಡ ಅದ್ಭುತವಾಗಿ ಬಂದಿದೆ. ಸಂಗೀತ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನನಗೆ ಫಸ್ಟ್ ಸರ್ ಕಳಿಸಿದ್ದು ಹಾಡುಗಳು, ಆ ಹಾಡುಗಳನ್ನು ಕೇಳೇನೆ ನಾನು ಸರ್ ನಾನು ನೀವು ಯಾವ ಪಾತ್ರ ಕೊಟ್ಟರು ಮಾಡ್ತೀನಿ ಅಂತ ಅವ್ರಿಗೆ ಹೇಳಿದ್ದೆ.
ಓವರ್ ಆಲ್ ಆಗಿ ಏನ್ ಹೇಳ್ತೀರಾ ಮೇಡಮ್ ಚಿನ್ನದ ಕಳಸ?
ಅಂದರೆ ಇಂಥ ಒಳ್ಳೆ ಪಟ್ಟ ಕನ್ನಡ ಚಿತ್ರ ಬರೋದು ನಿಜವಾಗ್ಲೂ ಒಂದು ಒಳ್ಳೇದು. ಈಗಿರೋ ಪರಿಸ್ಥಿತಿನಲ್ಲಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಇಂತಹ ಒಳ್ಳೆ ಚಿತ್ರಗಳು ಬೇಕು, ಮಕ್ಕಳ ಚಿತ್ರಗಳು ಬೇಕು. ಮುಖ್ಯವಾಗಿ ಮಕ್ಕಳು ಚಿತ್ರರಂಗದಿಂದ ದೂರ ಸರಿತಾ ಇದ್ದಾರೆ ಅಂತ ಒಂದು ಭಾವನೆ ಇದೆ. ಟಿವಿಗೆ ಮೊಬೈಲ್ಗೆ ಅಂಟ್ಕೋತಾ ಇದ್ದಾರೆ. ಅವರಿಗೆ ಇಷ್ಟ ಆಗುವಂತಹ ಕೆಲವು ಚಿತ್ರಗಳನ್ನ ಕೊಟ್ಟರೆ ನಿಜವಾಗ್ಲೂ ಮಕ್ಕಳಿಗೆ ಒಂದು ಏನೋ ಅವ್ರಿಗೆ ಏನು ಬೇಕು, ವ್ಯಾಲ್ಯೂಸ್ ಆಗಲಿ ಅಥವಾ ಅವ್ರು ಏನು ಕಲಿಬೇಕು, ಜೀವನ ಹೇಗಿರಬೇಕು, ಅದನ್ನ ನೋಡುವಂತಹ ಒಂದು ಆಸಕ್ತಿ ಬೆಳೆಸ್ಕೋತಾರೆ ಮಕ್ಕಳು. ಹಾಗಾಗಿ ಒಳ್ಳೆ ಮಕ್ಕಳ ಚಿತ್ರಗಳು ಬರಬೇಕು, ಅದಕ್ಕೊಂದು ಇದು ದಾರಿ ಆಗಲಿ, ಈ ಚಿತ್ರ ಚೆನ್ನಾಗಿ ಯಶಸ್ಸಾಗಲಿ ಅನ್ನೋದು ನನ್ನ ಹಾರೈಕೆ ಸರ್.
ಸರ್ ಹೇಳಿ, ಚಿನ್ನದ ಕಳಸ ಬಗ್ಗೆ ಏನ್ ಹೇಳ್ತೀರಾ? ಒಂದು ಒಳ್ಳೆ ಸಾಂಗ್ ಕೊಟ್ಟಿದ್ದೀರಾ, ಒಳ್ಳೆ ಸಾಂಗ್ ಸಖತ್ತಾಗಿದೆ ಅದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಾನು ಫಸ್ಟ್ thanks ಹೇಳೋದು ನನಗೆ ಸಾಂಗ್ ಕೊಡಲಿಕ್ಕೆ ಮನಸ್ಸು ಮಾಡಿದಂಥ ಆರಾಧ್ಯ ಸರ್ ಹಾಗೂ ನನ್ನ ಜೀವನದಲ್ಲಿ ಅತಿ ಹೆಚ್ಚು ನನ್ನನ್ನು ಹಾಡಿಸಿದಂಥ ಬಿ.ವಿ. ಶ್ರೀನಿವಾಸ್ ಅವರಿಗೆ thanks ಹೇಳ್ತೀನಿ. ಅವರ ಸಂಗೀತ ನಿರ್ದೇಶನದಲ್ಲಿ ಹಾಡಿದ ಪ್ರಥಮ ಚಿತ್ರಗೀತೆ ಇದು. ನನಗಂತೂ ತುಂಬ ಖುಷಿ ಕೊಟ್ಟಿದೆ. ಯಾಕಂದರೆ ಯೂಶ್ವಲಿ ಚಿತ್ರಗಳನ್ನು ನೋಡುವಾಗ ನಾವು ಚಿತ್ರದ ಒಟ್ಟಿಗೆ ನಾವು ಮಿಂಗಲಾದಾಗ ನಿಜವಾಗ್ಲೂ ಅದು ತಟ್ಟುತ್ತೆ ಇಲ್ಲಿಗೆ. ನಂದೆರಡು ಕಡೆ ನಾನು ನನ್ನ ಕಣ್ಣಲ್ಲಿ ಸ್ವಲ್ಪ ಹನಿಸಿ
ಓಕೆ.
ಬಂತು ಅಂತ ಹೇಳೋದು. ಯಾಕಂದರೆ ರಾಮು ಪಾತ್ರ ಮಾಡಿದ ದಕ್ಷ ತುಂಬ ತುಂಬ ಚೆನ್ನಾಗಿ ಮಕ್ಕಳ ಕೈಯಿಂದ ಆ ಥರ ಆ್ಯಕ್ಟಿಂಗ್ ಮಾಡಿಸೋದು ತುಂಬ ತಪ್ಪಿದೆ. ಬಟ್ ತುಂಬ ಚೆನ್ನಾಗಿ ಮಾಡಿದಾನೆ. ಯಾವ ಮಕ್ಕಳು ಕೂಡ ನೋಡಿದಾಗ ಅದನ್ನು ರಾಮು ಥರ ನಾನು ಇರಬೇಕು ಅಂತ ಅನಿಸೋ ಥರ ಆ್ಯಕ್ಟ್ ಮಾಡಿದ್ದಾನೆ. ಆಮೇಲೆ ಅದಕ್ಕೆ ತಕ್ಕಂತಾಗೆ ಎಲ್ಲ ಪಾತ್ರಗಳು, ಟೀಚರ್ ಸುಮಾ ಪಾತ್ರಗಳು, ಸುಮಾ ಮೇಡಮ್ ಪಾತ್ರಗಳಾಗಲಿ, ಮಕ್ಕಳ ತಂದೆ ಪಾತ್ರಗಳಾಗಲಿ, ಎಲ್ಲ ಅಂದರೆ ಒಂದೊಂದು ಪಾತ್ರ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು.
ಸರ್, ಕೆಲವೊಂದು ಶಾಲೆಗಳಲ್ಲಿ ಈಗ ಹಳ್ಳಿಗೆ ಇದ್ ಮಾಡ್ತಂದ್ರೆ ಇದೇ ತರನು ಇದೆ ಈಗ ಆಲ್ಮೋಸ್ಟ್. ಅಂದ್ರೆ ಈಗ ಸ್ವಲ್ಪ ಕಡಿಮೆ ಆಗಿದೆ.
ಹೌದು,
ಸೊ ಹಿಂದೆ ಸ್ವಲ್ಪ ಹೇಳ್ಬೇಕು ಅಂತಂದ್ರೆ ಈ ತರ ಸಿಚುವೇಶನ್ಗಳು ಇದೆ. ಸೊ ಅಂತವ್ರಿಗೆ ಏನ್ ಹೇಳ್ತೀರಾ?
ಹೌದು. ಇಲ್ಲ, ಇದು ನನಗೆ ಏನು ಅನಿಸ್ತಂದರೆ, ಇದು ಪ್ಯೂರ್ಲಿ ಮಕ್ಕಳ ಚಿತ್ರ ಆದ ಕಾರಣ ಎಲ್ಲ ಶಾಲೆಗಳಲ್ಲಿ ಆ ಏಜಿನ ಮಕ್ಕಳಿಗೆ ಅಪ್ ಟು SSLCವರೆಗೂ ಇರುವ ಮಕ್ಕಳಿಗೆ ಎಲ್ಲವರಿಗೂ ಈ ಚಿತ್ರವನ್ನು ತೋರಿಸ್ಬೇಕು ಅಂತ ನನ್ನ ಮನಸ್ಸಿಗೆ ಬಂದಿರೋದು. ನಾನು ಅವರಿಗೆ ಆರಾಧ್ಯ ಸರ್ಗೆ ಹೇಳಬೇಕು ಅದನ್ನು. ಎಲ್ಲ ಸ್ಕೂಲ್ಗಳಲ್ಲಿ ಅಪ್ ಟು SSLCವರೆಗೆ ಇರುವ ಎಲ್ಲ ಮಕ್ಕಳು ಕೂಡ ಈ ಚಿತ್ರ ನೋಡಿದರೆ ಬಹುಶಃ ತುಂಬ ಬದಲಾವಣೆಗಳಂತ ಆಗುತ್ತೆ. ನಾನು ರಾಮ ಥರ ಆಗಬೇಕು ಅಂತ ಹಾಗೆ ಆಗುತ್ತೆ. ಆಮೇಲೆ ಕಂಡೀಷನ್ ಆ ಥರ ಇರುತ್ತೆ. ಈಗ ಮಗುವಿಗೆ ಯಾರೂ ಇರೋದಿಲ್ಲ, ಸೊ ತಂದೆ ತಾಯಿ ಇದ್ದ ಮಕ್ಕಳು ಕೂಡ ಆ ಥರ ಫೀಲ್ ಆಗುತ್ತೆ ಅದು. ಸೊ ಅವರು ಕೂಡ ಈ ಚಿತ್ರ ನೋಡಬೇಕು ಅಂತ ನನ್ನ ಅನಿಸಿಕೆ.
ಓವರ್ ಆಲ್ ಏನ್ ಹೇಳ್ತೀರಾ ಚಿನ್ನದ ಕಳಸ ಬಗ್ಗೆ?
ಓವರ್ ಆಲ್ ಆಗಿ ಇದಕ್ಕೆ ಪ್ರಶಸ್ತಿಗಳು ಬಂದಷ್ಟು ಸಾಕಾಗಲ್ಲ. ಎಲ್ಲ ವಿಧದಲ್ಲೂ ಮ್ಯೂಸಿಕ್ಗಾಗಲಿ, ಮ್ಯೂಸಿಕ್ ನೋಡಿ ಅಬ್ಬರ ಏನಿಲ್ಲ, ಮ್ಯೂಸಿಕ್ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ಕೊಂಡು, ಎಲ್ಲಿ ಚಿತ್ರಗೀತೆ ಗೀತೆಗಳು ಬೇಕು ಅಲ್ಲಿ ಮಾತ್ರ ಮಾಡಿಕೊಂಡು ಮಾಡಿದ್ದಾರೆ. ಓವರ್ ಆಲ್ ತುಂಬ ನಾನು ಸುಮಾರು ಚಿತ್ರಗಳು ನೋಡಿದ್ದೀನಿ, ಬಟ್ ಇದಂತೂ ಡಿಫ್ರೆಂಟ್ ಆಗಿತ್ತು. ಇದು ತುಂಬ ಸಕ್ಸಸ್ ಆಗಬೇಕು, ಆಗಲಿ ಅಂತ ನನ್ನ ಹಾರೈಕೆ.
ಒಂದು ಒಳ್ಳೆ ಅವಾರ್ಡ್ ಮೂವಿ ಮಾಡಿದ್ದಾರೆ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಚಿನ್ನದ ಕಳಸ ಅಂತ
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಒಳ್ಳೆಯ ನೀತಿ ಪಾಠ ತೋರಿಸ್ತಾ ಇದ್ದಾರೆ. ಅದರಲ್ಲಿ ಪರ್ಟಿಕ್ಯುಲರ್ಲಿ ಇದು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಸ್ಕೂಲ್ಗಳಿಗೂ ಇದನ್ನು ತೋರಿಸ್ಬೇಕು, ಎಲ್ಲ ಮಕ್ಕಳಿಗೂ ಇದನ್ನು ತೋರಿಸ್ಬೇಕು. ಅವಾಗ ಅವ್ರಿಗೆ ಅಟ್ಲೀಸ್ಟ್ ಆ ಮಕ್ಕಳಲ್ಲಿ ಇನ್ ಬಿಟ್ವೀನ್ ಮಕ್ಕಳಲ್ಲಿ ದ್ವೇಷ ಬರದಂಗೆ, ಅಸೂಯೆ ಬರದಂಗೆ ನಡೀತದೆ. ಅದಕ್ಕೆ ಆಗ ಅವಕಾಶ ಕೊಡಬಾರ್ದು ಅಂತ ಒಂದು ಪಾಠ ಕಲಿಸ್ದಂಗೆ ಆಗುತ್ತೆ. ನೀತಿ ಪಾಠ ಅಂತ ಹಿಂದೆ ನಮ್ಮ ನಾವೆಲ್ಲ ಓದ್ಬೇಕಾದ್ರೆ ನೀತಿ ಪಾಠ ಅಂತಲೇ ಇರ್ತಿತ್ತು. ಸೊ ಅದೇ ಥರ ಇದು ಒಂದು ನೀತಿ ಪಾಠ ಇರ್ತದೆ, ಎಲ್ಲ ಮಕ್ಕಳಿಗೂ ತೋರಿಸಿದ್ರೆ ಒಳ್ಳೆಯದು ಅಂತ ನನ್ನ ಭಾವನೆ.
ಕೆಲವೊಂದು ಸ್ಕೂಲ್ಗಳಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲಿ ಸೊ ಈ ತರನೇ ಇದೆ ಸರ್.
ನಡೀತಾ ಇದೆ, ನಡೀತಾ ಇದೆ. ಪರ್ಟಿಕ್ಯುಲರ್ಲಿ ಹಳ್ಳಿ ಸ್ಕೂಲ್ಗಳಲ್ಲಿ ಇದೆಲ್ಲ ಜಾಸ್ತಿ, ಸಿಟಿನಲ್ಲಿ ಕಡಿಮೆ. ಸಿಟಿನಲ್ಲಿ ಒಬ್ರಿಗೊಬ್ರಿಗೆ ಅಷ್ಟು ಪರಿಚಯ ಇರೋಲ್ಲ. ಹಳ್ಳಿಗಳಲ್ಲಿ ಇದು ದ್ವೇಷ ಭಾವನೆ ಜಾಸ್ತಿ ಇರುತ್ತೆ. ಸೊ ಹಳ್ಳಿ ಎಲ್ಲ ಸ್ಕೂಲ್ಗಳಲ್ಲೂ ತೋರಿಸ್ಬೇಕು ಇದನ್ನು. ಎಲ್ಲ ಎಜುಕೇಷನ್ ಸ್ಕೂಲ್ ಇನ್ಸ್ಟಿಟ್ಯೂಟ್ಸಲ್ಲಿ ಇದನ್ನು ತೋರಿಸಿದ್ರೆ ಜನಗಳಿಗೆ ಅನುಕೂಲ ಆಗುತ್ತೆ. ಹುಡುಗರಿಗೆ ಅವರು ಒಳ್ಳೆ ಬುದ್ಧಿ ಕಲಿಯೋದಕ್ಕೆ ಒಂದು ಅವಕಾಶ ಆಗುತ್ತೆ. ರಾಮುದು ಕ್ಯಾರೆಕ್ಟರ್ ಚೆನ್ನಾಗಿದೆ. ಮೇಡಮ್ ಇದ್ದಾರಲ್ಲ, ಹೆಡ್ ಮೇಡಮ್ಮ, ಅವ್ರದ್ದು ಕ್ಯಾರೆಕ್ಟರ್ ಚೆನ್ನಾಗಿದೆ. ಅದು ಪೂರ್ತಿ ಬುದ್ಧಿ ಹೇಳುವಂಥ ಒಂದು ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನರೇಂದ್ರ ಬಾಬುದಂತೂ ಹೇಳೋಂಗೆ ಇಲ್ಲ, ಅಲ್ಲೂ ಫಸ್ಟ್ ಕ್ಲಾಸ್ ಆಗಿ ಮಾಡಿದ್ದಾರೆ ಅವರು. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಆ ಎನ್ವಿರಾನ್ಮೆಂಟು, ಆ ಫೋಟೋಗ್ರಫಿ ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಭಾಳ ಚೆನ್ನಾಗಿದೆ ಅಂತ ಹೇಳ್ಬೋದು.
ನಾನಿರೋ ಚಿಕ್ಕಮಂಗ್ಳೂರಲ್ಲಿ ನರ್ಚರ್ ಶಾಲೆಯಲ್ಲಿ ಓದ್ತಾ ಇದ್ದೀನಿ, 8th standard. ಇಲ್ಲಿಗೆ ಅವಕಾಶ ಸಿಕ್ತು, ಸೊ ಮೂವಿ ಮಾಡೋಣ ಅಂತ ಬಂದೆ. ರಾಮು ಅಂತ ಒಂದು ಕ್ಯಾರೆಕ್ಟರ್ ಸಿಕ್ತು. ಒಂಥರ ಹುಡ್ಗನ್ ಕ್ಯಾರೆಕ್ಟ್ರು, ಇನ್ನೋಸೆಂಟ್ ಕ್ಯಾರೆಕ್ಟ್ರು ಸಿಕ್ತು. ಆದರೆ ನಾನು ಇನ್ನೋಸೆಂಟ್ ಇಲ್ಲ, ಆದರೆ ಏನೋ ಸಿಕ್ತು. ಸೊ ನನ್ನನ್ನು ನಾನು ಅದ್ರೊಳಗೆ ಎಳ್ಕೋಬೇಕು ಅಂದ್ಕೊಂಡು ನಾನು ಆ ಕ್ಯಾರೆಕ್ಟ್ರ್ ತೊಗೊಂಡೆ. ಸೊ ನನಗೆ ಇನ್ನೋಸೆಂಟ್ ಆಗು ಇರ್ಬೋದು, ಹೇಗಿರ್ಬೋದು ಅಂತ ಗೊತ್ತಾಯಿತು ಅಷ್ಟೇ.
ನಿಂಗೆ ಆಕ್ಟಿಂಗ್ ಎಲ್ಲ ಮಾಡುವಾಗ ಏನ್ ಅನಿಸ್ತು?
ಆ್ಯಕ್ಟಿಂಗ್ ಮಾಡ್ಬೇಕಾದ್ರೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಎಲ್ಲ ಏನೋ ಒಂಥರ ಭಯ ಆಯಿತು, ಏನು ಮಾಡ್ತೀನೋ, ಹೆಂಗೆ ಬರುತ್ತೋ ಏನೋ ಗೊತ್ತಾಗಿಲ್ಲ. ಆಮೇಲೆ ಹೋಗ್ತಾ ಹೋಗ್ಬೇಕಾದ್ರೆ ಸ್ವಲ್ಪ ರೂಢಿ ಆಯಿತು. ಆಮೇಲೆ ಒಂಥರ ಫಿಯರ್ನೆಸ್ ಹೋಯ್ತು, ಒಂಥರ ಇರಲಿಲ್ಲ, ಏನೂ ಫಿಯರ್ ಅಷ್ಟು ಇರಲಿಲ್ಲ. ಆಮೇಲೆ ಎಲ್ಲರೂ ನನಗೆ ಓ ಚೆನ್ನಾಗಿ ಮಾಡ್ತಿದ್ಯಾ, ಮಾಡು, ಇನ್ನೂ ಈ ಥರ ಮಾಡು ಅಂತ ಹೇಳ್ಕೊಟ್ರು. ಆವಾಗ ಇನ್ನೂ ಸ್ವಲ್ಪ ಭಯ ಇಲ್ಲದೆ ಮಾಡಿದೆ, ಅದಕ್ಕೆ ಚೆನ್ನಾಗಿ ಅನಿಸ್ತು.
ಓಕೆ, ನಿಂಗೆ ಕ್ಯಾಮ್ರಾ ಮುಂದೆ ಭಯ ಇತ್ತಾ ಇಲ್ಲ ಇರ್ಲಿಲ್ವಾ?
ಸ್ಟಾರ್ಟಿಂಗು ಫಸ್ಟ್ ಟೈಮೆಲ್ಲ ಅಷ್ಟು ದೊಡ್ಡ ಕ್ಯಾಮ್ರಾದ ಮುಂದೆ ನಿಂತಿದ್ದು, ಸೊ ಫಸ್ಟ್ ಡೇ ಭಯ ಇತ್ತು. ಆಮೇಲೆ ಯೂಶ್ವಲಿ ಹಂಗೆ ಕಂಟಿನ್ಯೂ ಆಯಿತು, ಅಷ್ಟು ಭಯ ಇರಲಿಲ್ಲ.
ತಂದೆ ತಾಯಿ ಹೆಂಗೆ ಸಪೋರ್ಟ್ ಮಾಡಿದ್ರು ನಿಮ್ಗೆ?
ನನಗೆ ಫಸ್ಟು ತಂದೆ ಹಿಂಗೆ ಸಿಕ್ತು, ನೀನು ಮಾಡು, ನೀನು ಹೆಂಗ್ ಮಾಡ್ತೀಯ ಅನ್ನೋದಲ್ಲ, ನೀನು ಅದಕ್ಕೆ ಹೆಂಗೆ ನಿನ್ನ ಪಾತ್ರ ಅದ್ರೊಳಗೆ ತಗೊಂತೀಯ ಅಂತ ಹೇಳ್ಕೊಟ್ರು. ಅಮ್ಮ ನನ್ನ ಜೊತೆನೇ ಇದ್ರು ಎಲ್ಲದಕ್ಕೂ. ಹಿಂಗೊಂಚೂರು ಪೆಟ್ಟಾಯ್ತು ಅಂದ್ರು ಬಂದು ಹೆಲ್ಪ್ ಮಾಡೋದಾಗ್ಲಿ, ಆಮೇಲೆ ನಾನು ಏನಾದ್ರು ಒಂಚೂರು ಹೆಂಗ್ ಮಾಡಬೇಕು ಅಂತ ಹೇಳ್ಕೊಡೋದಾಗ್ಲಿ ಎಲ್ಲ ಮಾಡಿದ್ರು. ಸೊ ನಾನು ಫಸ್ಟ್ thanks ಅಪ್ಪ ಅಮ್ಮಂಗೆ ಹೇಳ್ತೀನಿ, ಅವರಿಂದನೇ ನಾನು ಇಲ್ಲಿಗೆ ಬಂದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಆರಾಧ್ಯ ಸರಿಗೆ thanks ಹೇಳಕ್ ಇಷ್ಟಪಡ್ತೀನಿ, ಯಾಕೆಂದ್ರೆ ಅವ್ರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೂ ಸುಮಕ್ಕ ಅಂತ ನನ್ನ ಸಂಗೀತ ನಮ್ಮಮ್ಮಂಗೆ ಹೇಳ್ಕೊಡ್ತಿರೋ ಸಂಗೀತ ಟೀಚರಿಗೆ ಇಷ್ಟಪಡ್ತೀನಿ. ಈಗ ಅವರು ಹೆಡ್ ಮೇಡಮ್ ಕ್ಯಾರೆಕ್ಟ್ರು ಮಾಡಿದ್ದಾರೆ. ಸೊ ಅವರೇ ನನಗೆ ಹಿಂಗಿದೆ ಮೂವಿ ಅಂತ ಬಾ ಅಂತ ಅಂದರು. ಸೊ ಅವ್ರಿಗೆ ಇಷ್ಟ ಹೆಲ್ಪ್ ಮಾಡೋಕ್ಕೆ ಹೇಳ್ತೀನಿ. ಆವಾಗೆ ನಾನು ತುಂಬ ಕ್ಯಾಮ್ರಾ ಇವರಿಗೆ ಆಮೇಲೆ ಡೈರೆಕ್ಟರ್ ಸರಿಗೆ ಎಲ್ಲ ಹೇಳೋಕ್ಕೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲಿ ಹೇಳಿ.
ಇವತ್ತಿನ ಮಕ್ಕಳಿಗೆ ಮತ್ತು ಅವರಲ್ಲಿ ಒಂದು ಐಕ್ಯತೆ ಮೂಡಿಸ್ಬೇಕಾದ್ರೆ ಯಾವ ಸಬ್ಜೆಕ್ಟನ್ನು ನಾವು ಸಿನಿಮಾ ಮಾಡಿದರೆ ಚೆನ್ನಾಗಿರುತ್ತೆ ಅಂತೇಳಿ ಯೋಚನೆ ಮಾಡಿ ಈ ಒಂದು ಚಿನ್ನದ ಕಳಸ ಅನ್ನೋ ಒಂದು ಚಿತ್ರಕ್ಕೆ ಬೇಕಾದಂಥ ಕಥೆ, ಸಂಭಾಷಣೆ, ಮುಖ್ಯವಾಗಿ ಹಾಡುಗಳು ನಾನು ರಚನೆ ಮಾಡಿಕೊಟ್ಟಿದ್ದೀನಿ. ಇದು ಒಳ್ಳೆ ರೀತಿಯಲ್ಲಿ ಮೂಡಿ ಬಂದಿದೆ ಅಂತ ನನ್ನ ಭಾವನೆ. ಇದರಿಂದ ಪ್ರೊಡ್ಯೂಸರ್ಗೆ ಮತ್ತು ನಿರ್ದೇಶಕರಿಗೆ ಒಳ್ಳೆಯದಾಗಲಿ, ಒಳ್ಳೆಯ ಹೆಸರು ಬರಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ನಿಮ್ಗೆ ಇದೇ ಮಾಡ್ಬೇಕು ಅಂತ ಥಾಟ್ ಹೆಂಗ್ ಬಂತು ಅಂತ?
ಅಲ್ಲ, ಮಕ್ಕಳಿಗೆ ಬೇಕಾದ ಕಥೆ ಇದು.
ಈ ತರ ಕಾನ್ಸೆಪ್ಟ್ ತಗೋಬೇಕು ಅಂತ
ಮಕ್ಕಳಲ್ಲಿ ಒಂದು ಐಕ್ಯತೆ ಮೂಡಿಸ್ಬೇಕು, ಒಳ್ಳೆ ಭಾವನೆಗಳನ್ನು ತರಬೇಕು ಮಕ್ಕಳಲ್ಲಿ. ಅದಕ್ಕೆ ಒಂದು ಅದರಲ್ಲಿ ನಾಯಕ ಏನೋ ಇದ್ದಾನೆ, ಚಿಕ್ಕ ಹುಡುಗ ಒಬ್ಬ ರಾಮು ಅಂತ ಹೇಳಿ, ಅವನು ಒಬ್ಬೊಬ್ರನ್ನು ಒಬ್ಬೊಬ್ರನ್ನು ಕೆಟ್ಟ ಕೆಟ್ಟ ಹುಡುಗರನ್ನೆಲ್ಲ ಒಬ್ಬೊಬ್ರನ್ನು ಒಳ್ಳೆಯವ್ರು ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಅವ್ರನ್ನ ಕನ್ವರ್ಟ್ ಮಾಡ್ತಾ ಹೋಗ್ತಾನೆ. ಹಾಗಾಗಿ ಅವನಿಗೆ ಲಾಸ್ಟಲ್ಲಿ ಅವನಿಗೆ ಚಿನ್ನದ ಕಳಸ ಅಂತ ಒಂದು ಬಿರುದು ಬರುತ್ತೆ. ಅದು ಮುಖ್ಯ ಉದ್ದೇಶ.
ಅಲ್ಲಿ ನೀವೇ ಸೆಲೆಕ್ಟ್ ಮಾಡಿದ್ರ ಟೈಟ್ಲು ಅಥವಾ ಹಿಂಗೆ ಯಾವ ತರ ಇದು ಮಾಡಿದ್ರಿ?
ಟೈಟ್ಲ್ ನಾನೇ ಸೆಲೆಕ್ಟ್ ಮಾಡಿದ್ದು, ಸ್ಟೋರಿನೂ ನಾನೇ ಬರೆದಿದ್ದು. ಹೌದು.
ಒಂದೊಂದು ಡೈಲಾಗು ಸ್ವಲ್ಪ ನಮ್ಗೆ ಎಲ್ಲಾರ್ಗು ಮನ ಮುಟ್ಟೋ ತರ ಇದೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಲ್ಲ, ಡೈಲಾಗು ನಾನು ಇದೇನು ಹೊಸ ನಾಟಕ ಅಲ್ಲ, ನನಗೆ ಬೇಕಾದಷ್ಟು ನಾಟಕಗಳು ಬರೆದಿದ್ದೀನಿ ಈಗಾಗಲೇ.
ಹೌದು.
ಸುಮಾರು 20ಕ್ಕೂ ಹೆಚ್ಚು ನಾಟಕಗಳು ಬರೆದಿದ್ದೀನಿ. ಸುಮಾರು 2000 ಕ್ಯಾಸೆಟ್ಗಳಿಗೆ 2000 ಹಾಡುಗಳು ಬರೆದಿದ್ದೀನಿ. ಒಂದು 200 ಕ್ಯಾಸೆಟ್ ನಾನು ಮಾಡಿ ರಿಲೀಸ್ ಮಾಡಿರೋದು ಉಂಟು. ಹಾಗಾಗಿ ಫೀಲ್ಡಲ್ಲಿ ಭಾಳ ವರ್ಷದಿಂದ ಬೆಳ್ಕೊಂಡು ಬರ್ತಾ ಇದ್ದೀನಿ. ಹಾಗಾಗಿ ಬರೆಯೋದಕ್ಕೆ ಅನುಕೂಲ ಆಗಿದೆ.
ಓಕೆ ಓಕೆ ಅಂಕಲ್, ನಿಮ್ ಚಿನ್ನದ ಕಳಸಕ್ಕೆ ಆಲ್ the best.
Sir, ನಾನು ಹೇಳ್ತೀನಿ, ಇವರು ಗುರುಮೂರ್ತಿ ಅಂತ.
ಹಾ, ಹೇಳಿ ಸರ್. ಅದೇ ಆಮೇಲೆ ಕ್ಯಾರೆಕ್ಟರ್ ಬಗ್ಗೆ ಕೇಳ್ತೀನಿ.
ಗುರುಮೂರ್ತಿ ಅಂತ ಒಂದು ಇದ್ರಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ನನ್ನ ಹೆಸರು KB Ravi ಅಂತ. ಈಗ ಪ್ರಶ್ನೆ ಗುರುಮೂರ್ತಿ ಅವರಿಗೆ.
ಸರ್, ಈ ಇದರಲ್ಲಿ ನಾನು ಕನ್ನಡ ಮೇಷ್ಟ್ರು ಪಾತ್ರನ ಮಾಡಿದ್ದೀನಿ. ನಮ್ಮ ಆರಾಧ್ಯರು ಅವ್ರ ಬಗ್ಗೆ ನೀವು ಇದಕ್ಕಿಂತ ಮುಂಚೆ ನಾನು ಆರಾಧ್ಯ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ.
ಮಾತಾಡಿ ಮಾತಾಡಿ.
ಯಾಕೆ ಅಂತ ಹೇಳಿದ್ರೆ, ಅವರು ಒಂದು ರೀತಿಯಲ್ಲಿ ನಮ್ಮ ಸೋಮಶೇಖರ ಆರಾಧ್ಯ, ಅವರ ಕಾವ್ಯನಾಮ ಮಧುರಪ್ರಿಯ. ಅವರು ಒಂದು 20ಕ್ಕಿಂತ ಹೆಚ್ಚು ನಾಟಕಗಳನ್ನು ಬರೆದಿದ್ದಾರೆ. ಅವರ ಅನೇಕ ನಾಟಕಗಳಲ್ಲಿ ನಾನು ಪಾತ್ರ ವಹಿಸಿದ್ದೀನಿ. ಅದರಲ್ಲೂ ಬಸವನ ಚೆಲುವಿ ಅಂತ ಒಂದು ಒಂದು ಅತ್ಯದ್ಭುತವಾದ ಒಂದು ಇದು ಜಾನಪದ ಮೇಳ ನಾಟಕ. ಈ ಯಕ್ಷಗಾನ ಹೇಗೆ ಹಾಗೆ ಅದು ಜಾನಪದ ಮೇಳ ನಾಟಕ.
ಎಷ್ಟು ವರ್ಷ ಹಿಂದೆ ಸರ್ ಅದು?
ಅದು ಸುಮಾರು ನಾವು ಈ ಒಂದು 10-15 ವರ್ಷದ ಹಿಂದೆ ಎಲ್ಲ ಮಾಡ್ತಾ ಇದ್ವಿ. ಆವಾಗ ಅಷ್ಟು ದೂರದರ್ಶನ ಇವು ಇರಲಿ, ಪ್ರಭಾ ಇಲ್ಲದೆ ಇದ್ದಾಗ ನಾವು ಆ ನಾಟಕನ ಆರಾದ್ರು ಅವರು ಸಹ ಹೀರೋ ಆಗಿ ಅವರು ಅನೇಕರ ಜೊತೆ ಅವರು ಒಂದು ನೂರಾರು ನಾಟಕ ಅದನ್ನ ಪ್ರದರ್ಶನಗಳು ಮಾಡಿದ್ದಾರೆ. ಅದಾದ ನಂತರ ನಮಗೆ ಕಲಿಸಿ ನಾವು ಸಹ ಅದರಲ್ಲಿ ಪಾತ್ರ ಮಾಡಿದ್ದೀವಿ. ಮತ್ತೆ ಅದ ಈ ಬೇರೆ ಬೇರೆ ಇದರಲ್ಲೆಲ್ಲ ತೊಡಗಿಸ್ಕೊಂಡು ನೂರಾರು ಇದಾಗಿದೆ. ಅಂತ ಅದೊಂದು ಮಹೋನ್ನತವಾದ ನಾಟಕ ರಚನೆ ಮಾಡಿದಂತ ಅವರು ಯಾಕೆ ಆ ನಾಟಕನ ಬೇರೆಯವ್ರು ಯಾರು ಕಲಿಯಕ್ಕಾಗ್ಲಿಲ್ಲ ಮತ್ತೆ ಇದಾಗ್ಲಿಲ್ಲ. ನಿಜಕ್ಕೂ ಅದು ಒಳ್ಳೆಯ ನಾಟಕ, ಅದು ಜೀವಂತವಾಗಿ ಉಳಿಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲ ಮಾತಾಡ್ಕೊಂಡು ಅಟ್ಲೀಸ್ಟ್ ಅದನ್ನ ಒಂದು ಒಂದು ಇದನ್ನ ಮುದ್ರಣ ಮಾಡಿ ಇದಾದ್ರೂ ಇಡಬೇಕು, ಧ್ವನಿ ಮುದ್ರಣ ಅಂತ ಹೇಳ್ಕೊಂಡಿದ್ದೀವಿ ಅಂತ ಆರಾಧ ಹೇಳ್ತೀನಿ.
ನೋಡೋಣ ಚಿನ್ನದ ಕಳಸ ಬಗ್ಗೆ.
ಆಮೇಲೆ ಅವರು ಒಂದು ಸುಮಾರು ಒಂದು 800-900 ಇದು ಭಕ್ತಿಗೀತೆಗಳನ್ನ ಮಾಡಿದೆ ಎಲ್ಲ ದೇವ್ರ ಬಗ್ಗೆ, ಚಾಮುಂಡೇಶ್ವರಿ ಅವರ ಬಗ್ಗೆ, ಆಮೇಲೆ ಅನ್ನಪೂರ್ಣೇಶ್ವರಿ, ಮಂಜುನಾಥ ಸ್ವಾಮಿ, ಹೀಗೆ ಎಲ್ಲ ದೇವ್ರ ಬಗ್ಗೆ ಮಾಡಿದ್ದಾರೆ. ಅವರು ಮಾಡಿರುವಂಥ ಈ ಚಿನ್ನದ ಕಲಶ, ಈ ಪಿಕ್ಚರ್ ಇದೆಯಲ್ಲ, ನಿಜಕ್ಕೂ ಇದೊಂದು ಆ ಚಿನ್ನದ್ದೇ ಇದು ಕಲಶ ಅಂತ ನಾನು ಅದು ಅಂದ್ಕೊಂಡಿದ್ದೆ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ನನ್ನ ಪಾತ್ರನೂ ಸಹ ಅವರೇ ಹೇಳಿದ್ರು, ಇಲ್ಲ ನೀವು ಪಾತ್ರ ಮಾಡಬೇಕು, ಇದರಲ್ಲಿ ಕನ್ನಡ ಮೇಷ್ಟ್ರ ಪಾತ್ರ ಮಾಡ್ಬೇಕು, ಅದರಲ್ಲಿ ಇಂಥದ್ದೇ ಟೋಪಿ ಇಂಥದ್ದೇ ಕನ್ನಡಕ್ಕೆ ಹಾಕೋಬೇಕು ಅಂತ ಹೇಳಿ ಮಾಡಿಸಿದ್ರು. ನನಗೆ ಇದರಲ್ಲಿ ಹೆಮ್ಮೆ ಇದೆ. ಮತ್ತೆ ನಾನು ಈ ಚಿತ್ರ ನೋಡಿದಾಗ ಒಂಥರ ನನಗೂ ಒಂಥರ ಮೈ ರೋಮಾಂಚನ ಆಯಿತು. ಯಾಕೆಂದ್ರೆ ನಾನು ಇದು ಹಿಂದೆ ಭಾಮಾ ಹರೀಶ್ ಅಂತ ಅವರು ಫಿಲ್ಮ್ ಪ್ರೊಡ್ಯೂಸರ್, ಅವ್ರ ಜೊತೆ ಡೈರೆಕ್ಷನಲ್ಲಿ ಅವರ ಸಂಸ್ಥೆನಲ್ಲಿ ನಾನು ಒಂದು ಮಾಗಡಿ ಎಕ್ಸ್ಪ್ರೆಸ್ ಅಂತ ಅದರಲ್ಲೂ ಸಹ ನಾನು ಪಾತ್ರ ಮಾಡಿದ್ದೀನಿ. ಅದಾದ ನಂತರ ಇದು ಎರಡನೇ ಇದು ನನಗೆ ಅವಕಾಶ ಸಿಕ್ಕಿದ್ದಕ್ಕಾಗಿ ನಾನು ಅವರಿಗೆ ಧನ್ಯವಾದಗಳು ಅರ್ಪಿಸ್ತೀನಿ. ಮತ್ತೆ ಇದೊಂಥರ ಒಳ್ಳೆ ಈ ಒಂದು ಭಾವನಾತ್ಮಕ ಚಿತ್ರ, ಮತ್ತೆ ಕಲಿಯಬೇಕಾದ ಚಿತ್ರ, ಒಂದು ಮಾರಲ್ ಅಂತಾರಲ್ಲ ಹಾಗೆ. ಈಗಿನ ಮಕ್ಕಳಲ್ಲಿ ಇದೆಲ್ಲ ಇಲ್ಲ. ಅನೇಕ ಸವಲತ್ತುಗಳು, ಬೇಕಾದಷ್ಟು ಸವಲತ್ತುಗಳೆಲ್ಲ ಕೊಡ್ತಾರೆ. ಒಬ್ಬ ಅನಾಥ ಹೇಗೆ ಅವನು ಮೇಲ್ಮಟ್ಟಕ್ಕೆ ಹೋಗ್ತಾನೆ ಅನ್ನೋದು ಈ ಚಿತ್ರದ ಒಂದಲ್ಲಿ ತೋರಿಸ್ಕೊಂಡಿದ್ದಾರೆ. ಇದರಲ್ಲಿ ನಮ್ಮ ಸೋಮಶೇಖರ ಆರಾಧ್ಯರವರು, ಅವ್ರ ಮಗ ಎಂತ ಆರಾಧ್ಯ, ನಮ್ಮ ಅವರು ಶಶಿ, ನಾವು ಚಿಕ್ಕಾರಾಧ್ಯ ಅಂತೀವಿ.
ಚಿಕ್ಕರಾಧ್ಯ ಮರಿ ಆರಾಧ್ಯ ಅಂತೀವಿ ನಾವು.
ಶಶಿ ಆರಾಧ್ಯ, ಶಶಿ ಆರಾಧ್ಯದು ಅದು ಡೆಡಿಕೇಶನ್ ಅಂತಾರಲ್ಲ, ಅದು ಈ ಚಿತ್ರದಲ್ಲಿ ಬಹಳ ಇದೆ.
ನಮ್ ಕರೆದು.
ಅವರ ಶ್ರಮನೇ ಜಾಸ್ತಿ ಇದೆ ಅಂತ ನಾನಾದ್ರೂ ಅನ್ನೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಎಲ್ಲ ಈ ಫ್ರೇಮ್ಗಳು, ಆ್ಯಂಗಲ್ಗಳು, ಅವು ಇವು ಎಲ್ಲ ಅವರು ಇದ್ರ ನಿಷ್ಣಾತರಾಗಿರ್ತಾರೆ. ಅದರಿಂದ ಅವರಿಗೆ ಅವ್ರಿಗೆ ಮೊದಲನೇದಾಗಿ ನಾನು ಧನ್ಯವಾದ ಅರ್ಪಿಸ್ತೀನಿ. ಅವರು ಸಹ ನಮಗೆ ಈ ಪಾತ್ರ ಕೊಡೋಕ್ಕೆ ನಮಗೆ ಪ್ರೇರಣೆಯಾಗಿ ಇಂಥದ್ದೇ ಪಾತ್ರ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಒಂದು ನಮಗೆಲ್ಲ ಸಲಹೆ ಕೊಟ್ಟಿದ್ದಾರೆ. ಅವರ ನಿರ್ದೇಶನದಲ್ಲಿ ಅವ್ರು ಇನ್ನೂ ಸಂಸ್ಥೆ VRD productions ಅನ್ನೋ ಸಂಸ್ಥೆಯಿಂದ ಇನ್ನು ಹಲವಾರು ಚಿತ್ರಗಳು ಬರಲಿ, ಅವರು ಬೆಳೀಲಿ, ಇನ್ನು ಚೆನ್ನಾಗಾಗಲಿ, ನಮ್ಮ ಸೋಮಶೇಖರ್ ಆರಾಧ್ಯ ಸಾಹಿತ್ಯ ಭಂಡಾರ ಇನ್ನು ಬೆಳೀಲಿ ಅಂತ ನಾನಾದರೂ ಹೇಳಕ್ಕೆ ಇಷ್ಟಪಡ್ತಾ, ನನ್ನ ಜೊತೆಯಲ್ಲಿ ಇವರು KB Ravi ಅಂತ, ನಾವೆಲ್ಲ ನಮ್ಮ ಆರಾಧ್ಯರ ಗರಡಿಲೇ ಬೆಳೆದವರು, ಅವರ ಗರಡಿಲಿ ಬಂದಂಥ ನಾವು ಕಲಾವಿದರುಗಳು.
ಆರಾಧ್ಯರ ಗರಡಿಯಲ್ಲೇ.
ಯಾಕೆಂದ್ರೆ ನಮಗೆ ಈ ಒಂದು ಮಾತಾಡೋಕ್ಕಾಗಲಿ, ನಮಗೆ ನಯ ವಿನಯ ಮಾತು ಎಲ್ಲ ಕಲಿಸಿದವರೇ ಸೋಮಶೇಖರ್ ಆರಾಧ್ಯರವರು. ಅವ್ರ ಗರಡಿಲಿ ಬಂದವರು, ಈಗ ಅವ್ರ ಚಲನಚಿತ್ರದಲ್ಲಿ ಮಾಡಿರೋದು ಹೆಮ್ಮೆ. ಮತ್ತೊಬ್ಬ ನಮ್ಮ ಜೊತೆ ಇದು ಮಾಡ್ತಾರೆ ಕಲಾವಿದ, ನಮ್ಮ ಗರಡಿಯಲ್ಲಿ ಬಂದವರು KB Ravi ಅಂತ, ಇವರು ಸಹ ಇನ್ನೊಬ್ಬರು ಮೇಷ್ಟ್ರ ಪಾತ್ರ ಮಾಡಿದ್ದಾರೆ. ನೀವೊಂದೆರಡು ಮಾತಾಡ.
ನನಗೆ ಈ ಗರಡಿಯಲ್ಲಿ ಕರ್ಕೊಂಬಂದು ಅದು ಇಲ್ಲಿವರೆಗೂ ಈ ಫಿಲಿಮಲ್ಲಿ ಮಾಡಬೇಕು ಅಂತ ಅವಕಾಶ ಕೊಟ್ಟಿದ್ದು ಫಸ್ಟ್ ನಮ್ಮ Gurumurthy sir and Aradhya sir. So ಹಾಗಾಗಿ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ಇದ್ರಲ್ಲಿ ನಾವೊಂದು ಸಣ್ಣ ಪಾತ್ರ ಮಾಡಿದ್ದೀನಿ, ಮೇಷ್ಟ್ರ ಪಾತ್ರ. ತಾವೇ ನೋಡಿ ಶ್ರೋತೃಗಳು ಹೇಳ್ಬೇಕು ಅಂತ ಕೇಳ್ಕೊತೀನಿ.
ಈಗ ಫೈನಲ್ ಔಟ್ಪುಟ್ ಬಂದ್ಮೇಲೆ ಏನ್ ಹೇಳ್ತೀರಾ ಸರ್? ಯಾಕಂದ್ರೆ ನೀವು ಜಸ್ಟ್ ಅಲ್ಲಿ ಆಕ್ಟಿಂಗ್ ಮಾಡಿ ಬಂದಿರ್ತೀರಾ ಅಷ್ಟೇ.
ಹೌದು.
ಸೊ ಹಂಗಾಗಿ ವಿತ್ ಮ್ಯೂಸಿಕ್ ಚಾಂಪಿಯನ್ಸ್ ಎಲ್ಲ ನೋಡಿ ಏನ್ ಹೇಳ್ತೀರಾ?
ಇಲ್ಲ, ನನಗೆ ಏನೋ ಒಂಥರ ಈ ಮಕ್ಕಳ ಫಿಲ್ಮಲ್ಲಿ ಲೀನ್ ಆಗ್ಬಿಟ್ಟೆ ನಾನು. ನಿಜವಾಗ್ಲೂ ಎಂಥ ಫಿಲ್ಮ್ ಇದು, ಇದಕ್ಕಿನ್ನೂ ಸ್ವಲ್ಪ ಕವರಿಂಗ್ ಮಾಡಿದರೆ, ಸೊ ಮ್ಯೂಸಿಕಲ್ ಆಗಿರಲಿ ಅಥವಾ ಇನ್ನು ಸ್ವಲ್ಪ ಇದಾಗಿದ್ರೆ ತುಂಬ ಅತ್ಯಂತ ಪಿಕ್ಚರ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಭಾವನಾತ್ಮಕ
ಬಟ್ ಇದು ಖಂಡಿತವಾಗಿಯೂ ಇಂಥ ಪಿಕ್ಚರ್ಗಳು ಬರಬೇಕು, ಇದರಲ್ಲಿ ಇಂಥ ಪಿಕ್ಚರ್ಗಳು ಆಕ್ಟ್ ಮಾಡಬೇಕು ಅಂತ ನಂಗೆ ಭಾಳ ಆಸೆ.
ಓವರ್ ಆಲ್ ಆಗಿ ಏನ್ ಹೇಳ್ತೀರಾ ಸರ್ ಚಿನ್ನದ ಕಳಸ?
ಸೂಪರ್ ಸೂಪರ್ ಸೂಪರ್. ಇದು ನಿಜವಾಗ್ಲೂ ದೊಡ್ಡ ಸ್ಕ್ರೀನಲ್ಲಿ ಬರಬೇಕು,
ಹೆಸರಿಗೆ ತಕ್ಕ ಹಾಗೆ
ಹೌದು.
ಇಡೀ ಕರ್ನಾಟಕ ಜನತೆ ತಲುಪಬೇಕು, ಎಲ್ಲ ಶಾಲಾ ಮಕ್ಕಳು ಈ ಪಿಕ್ಚರ್ನ ನೋಡಬೇಕು ಅಂತ ಆಸೆ ಪಡ್ತೀನಿ.
ಈ ಪಿಕ್ಚರ್ ನೋಡ್ಬೇಕು, ನೋಡಿ ಇದೊಂದು ಮಾದರಿಯಾಗಿ ಇದಾಗಬೇಕು.
ಚಿನ್ನದ ಕಳಸ ಡೈರೆಕ್ಟರ್ಗೆ ಅಂಡ್ ವಿಡಿಯೋ ಎಡಿಟಿಂಗ್ ಎಲ್ಲಾನು ನಿಮ್ದೇ ಅಂತ ಅಂದ್ಬಿಟ್ಟು ಕೇಳ್ಪಟ್ಟೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ವಿಡಿಯೋ ಎಡಿಟಿಂಗ್ ಎಲ್ಲ ನಾನೇ ಮಾಡಿದ್ದೀನಿ. DIಗೆ ಮಾತ್ರ ಹೊರಗಡೆ ಕೊಟ್ಟಿದ್ದೀನಿ. ಡಬ್ಬಿಂಗು, ರೀ ರೆಕಾರ್ಡಿಂಗು ಎಲ್ಲ ನನ್ನ ಇದರಲ್ಲೇ, ನನ್ನ ಸ್ಟುಡಿಯೋಲ್ಲೇ ಮಾಡ್ತೀವಿ ನಾವು. ಸೊ ಡೈರೆಕ್ಷನು ನಂದೇನೆ.
ನೀವು ಅಲ್ಲಿ ಶೂಟ್ ಮಾಡ್ಬೇಕಾದ್ರೆ ಏನೇನು ಅಡೆತಡೆ ಆಗ್ಲಿ, ಮಳೆ ಆಗ್ಲಿ, ಸೊ
ಎಷ್ಟು ಚಾಲೆಂಜಸ್ ನ ಎದುರಿಸ್ತೀರಿ ಅಂತ ಅಂದ್ಬಿಟ್ಟು?
ಶೂಟ್ ಮಾಡಬೇಕಾದ್ರೆ ಬಿಗಿನಿಂಗ್ ಡೇಸಲ್ಲಿ ಏನೂ ಆ ಥರ ಇರಲಿಲ್ಲ. ಹೋಗ್ತಾ ಹೋಗ್ತಾ ಮಳೆ ಒಂದು ನಮಗೆ ಪ್ರಾಬ್ಲಮ್ ಕೊಡ್ತು. ಇನ್ನೂ ಒಂದು ಮಕ್ಕಳ ಚಿತ್ರ ಮಾಡಬೇಕಾದ್ರೆ ಪ್ರಾಬ್ಲಮ್ ಏನು ಅಂದರೆ ಮಕ್ಕಳು ಕೋಪ ಮಾಡ್ಕೊಳ್ಳೋದು ಜಾಸ್ತಿ. ಒಂದು ಮಾತು ಹೇಳಿದ್ರೆ, ಒಂದು ಇದು ಹೇಳಿದ್ರೆ ಆದರೂ ಕೋಆಪ್ರೇಟ್ ಮಾಡಿ ಮಾಡಿದ್ರು. ಇನ್ನೂ ಒಂದು ಏನಂದರೆ ಈ ಕಡೆ ಒಂದು ಕಡೆ ಒಂದು ಶಾರ್ಟ್ ಇಟ್ಟ ತಕ್ಷಣ ಈ ಕಡೆ ಒಬ್ಬ ಓಡೋಗ್ತಾನೆ, ಆ ಕಡೆ ಒಬ್ಬ ಓಡೋಗ್ತಾನೆ. ಅದೊಂದು ದೊಡ್ಡ ಚಾಲೆಂಜಿಂಗು. ಹಿಡ್ಕೊಂಬಂದು ಒಂದು ಗ್ರೂಪಲ್ಲಿ ನಿಲ್ಸೋದು, ಒಬ್ರು ಡೈಲಾಗ್ ಹೇಳಿದ್ರೆ ಇನ್ನೊಬ್ರು ತಪ್ಪು ಮಾಡ್ತಾರೆ, ಅವ್ರಿಗೆ ಹೇಳ್ಕೊಡಕ್ಕೆ ಹೋದರೆ ಕೋಪ ಮಾಡ್ಕೊಳ್ತಾರೆ. ಈ ಥರ ಒಂದು ಚಾಲೆಂಜಸ್ಸು. ಜೊತೆಗೆ ಮಳೆ ತುಂಬಾ ಇದು ಮಾಡ್ತು.
ಎಸ್.
ಎಷ್ಟು ದಿನ ಶೂಟ್ ಮಾಡಿದ್ರಿ?
ಅರೌಂಡು 15 ಡೇಸ್ ಶೂಟ್ ಆಯಿತು.
ಸೊ ನೀವು ಅಲ್ಲಿ
ಲೊಕೇಶನ್ ಯಾವುದು?
ಲೊಕೇಶನ್ ಬಂದು ಹೊರನಾಡು ಸರೌಂಡಿಂಗಲ್ಲಿ ಶೂಟ್ ಮಾಡಿದ್ದೀವಿ. ಹೊರನಾಡು ಇಂದ ಹತ್ತತ್ರ 4-5 ಕಿಲೋಮೀಟರ್ಸ್ ಬಲಿಗಿ ಅಂತ ಒಂದು ಜಾಗ ಇದೆ, ಅಲ್ಲಿ ಆ ಸರೌಂಡಿಂಗಲ್ಲಿ ಶೂಟ್ ಮಾಡಿದ್ದೀವಿ.
ಓಕೆ
ಇದು ಎಷ್ಟನೇ ನಿಮ್ದು ಅವಾರ್ಡ್ ಮೂವಿ?
ಇದು ನಂದು ಎರಡನೇದು. ಅಂದರೆ ನಾನು ಫಸ್ಟ್ ಒಂದು ಮಾಡಿ ವರ್ಕ್ ಮಾಡಿದ್ದೀನಿ, ಅದರಲ್ಲಿ ಡೈರೆಕ್ಷನ್ ಮಾಡಿಲ್ಲ, ಬಟ್ ಎಡಿಟ್ರಾಗಿ ಮತ್ತು ಸೌಂಡ್ ಇದೆಲ್ಲ ಮಾಡಿದ್ದೀನಿ. ಇದು ನನ್ನ ಡೈರೆಕ್ಷನ್ ಮೊದಲನೇ ಚಿತ್ರ.
ಓಕೆ.
ನಿಮ್ಮ ಡೈರೆಕ್ಷನ್ ಅಲ್ಲಿ ಚಿನ್ನದ ಕಳಸ ಅಂತ ಅಂದ್ಬಿಟ್ಟು ಚೆನ್ನಾಗಿ ಮೂಡ್ ಬಂದಿದೆ. ಸೊ ನಾವು ನೋಡಾದ್ಮೇಲೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಓವರ್ ಆಲ್ ಆಗಿ?
ಓವರಾಲ್ ಆಗಿ ಅದೊಂದು ನನಗೆ ಮಗು ಇದ್ದಂಗೆ. ನನಗೆ ಯಾವುದು ಯಾವಾಗ ನೋಡಿದ್ರು ಅದು ಚೆನ್ನಾಗೇ ಕಾಣಿಸುತ್ತೆ. ಈಗ ನೋಡೋರು ಹೇಳಬೇಕು ಯಾವ ಥರ ಇದೆ ಅಂತ, ನಾವೇನು ಹೇಳೋಕ್ಕಾಗಲ್ಲ. ಇನ್ನು ಮುಂದಕ್ಕೆ ನೋಡೋರು ಹೇಳಬೇಕು.